ನಮಸ್ಕಾರ ವೀಕ್ಷಕರೇ, ಇವತ್ತು ನಾವು ರುಚಿಯಾದಂಥ tomato chutney. ನೀವು tomato chutney ಮಾಡಿರ್ತೀರಾ, ಆದರೆ ಈ ಮೆಥಡಲ್ಲಿ ಮಾಡಿದ್ದೀರಾ? ಖಂಡಿತ ಮಾಡಿರಲ್ಲ. ಬರೀ ಐದು ನಿಮಿಷದಲ್ಲಿ ರುಚಿಯಾಗಿ ಮಾಡ್ಕೊಳ್ಬೋದು. ಮೊದಲು ಮಿಕ್ಸಿ ಜಾರಲ್ಲಿ ಮೂರು ಚಿಕ್ಕ ಚಿಕ್ಕ ಟೊಮೊಟೊನ ಕಟ್ ಮಾಡಿ ನಾನು ಹಾಕ್ಕೊಳ್ತಾ ಇದ್ದೀನಿ, ಹಣ್ಣಾಗಿರುವಂಥ ಟೊಮೊಟೊ. ನಂತರ ಕಲ್ಲರು ಮತ್ತು ರುಚಿಗೋಸ್ಕರ ಮೂರು ಬ್ಯಾಡಗಿ ಮೆಣಸಿನ್ಕಾಯನ್ನು ಹಾಕ್ತಾ ಇದ್ದೀನಿ. ಖಾರಕ್ಕೆ ಒಂದು ಐದಾರು ಒಣಮೆಣಸಿನ್ಕಾಯನ್ನು ಸೇರಿಸ್ಕೊಳ್ತಿದ್ದೀನಿ. ಹಾಗೆಯೇ ಒಂದು ಚಿಕ್ಕ ಪೀಸಷ್ಟು ಹುಣಸೆ ಹುಳಿ, ಟೊಮೊಟೊ ಹುಳಿ ಇರುತ್ತಲ್ವ, ನೋಡಿಕೊಂಡು ಸ್ವಲ್ಪ ಹಾಕ್ಕೊಳ್ಳಿ. ಹಾಗೆ chutney ಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಸೇರಿಸ್ಕೊಳ್ಳೋಣ. ಈಗ ಇದರಲ್ಲಿ ನೀರು ಹಾಕಬಾರ್ದು, ಆ ಟೊಮೊಟೊನೇ ನಮಗೆ ನೀರು ಬಿಟ್ಕೊಳ್ಳುತ್ತೆ. ಗ್ರೈಂಡ್ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ನುಣ್ಣಗೆ ನಾವು ಗ್ರೈಂಡ್ ಮಾಡಬೇಕು. ನೋಡಿದ್ರಲ್ಲ, ನೀರು ಹಾಕಿಲ್ಲ ಅಂದರೂ ಎಷ್ಟು ಪರ್ಫೆಕ್ಟಾಗಿ chutney ರೆಡಿ ಆಗಿದೆ ಅಂತ. ನೀವು ಇದನ್ನು ಮಾಡಿ ಇಟ್ಕೊಂಡ್ಬಿಟ್ರೆ ಒಂದು ಮೂರು ದಿನ ಬಳಸ್ಕೋಬೋದು. ಈಗ ಒಗ್ಗರಣೆ ಹಾಕ್ಕೊಳ್ಳೋಣ. ಕಡಾಯಲ್ಲಿ ನಾಲ್ಕರಿಂದ ಐದು ಸ್ಪೂನ್ ಎಣ್ಣೆ ಹಾಕ್ತಿದ್ದೀನಿ. ಎಣ್ಣೆ ಹೆಚ್ಚಿಗೆ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಸಾಸಿವೆ ಸೇರಿಸ್ಕೊಳ್ಳೋಣ. ಅರ್ಧ ಟೀ ಸ್ಪೂನಷ್ಟು ಉದ್ದಿನಬೇಳೆ ಹಾಕ್ತಾ ಇದ್ದೀನಿ. ಈ ಉದ್ದಿನಬೇಳೆ ಕ್ರಿಸ್ಪಿ ಆಗಬೇಕು, ಸಾಸಿವೆ ಚಿಟಪಟ ಅಂತ ಸಿಡಿಬೇಕು. ನಂತರ ಎರಡು ಕಡ್ಡಿಯಷ್ಟು ಕರಿಬೇವು, ಚಿಟಿಕೆಯಷ್ಟು ಮಾತ್ರ ಹಿಂಗು. ಈಗ ಇದನ್ನು ಚೆನ್ನಾಗಿ ಫ್ರೈ ಮಾಡಿಕೊಂಡು ಬಿಸಿ ಬಿಸಿ ಎಣ್ಣೆ ಇರೋವಾಗಲೇ ನಾವು chutney ನಲ್ಲಿ ಹಾಕಬೇಕು. ತಣ್ಣಗಾದ ನಂತರ ಹಾಕಬಾರ್ದು, ಏಕೆಂದರೆ ಹಸಿ ಟೊಮೊಟೊ ಅಲ್ವಾ. ಬಿಸಿ ಬಿಸಿ ಎಣ್ಣೆ ಹಾಕ್ಕೊಂಡ್ರೆ ತುಂಬ ರುಚಿಯಾಗಿರುತ್ತೆ. ಈಗ ಪೂರ್ತಿಯಾಗಿ ಮಿಕ್ಸ್ ಮಾಡ್ಕೊಂಬಿಡಿ. ನೋಡಿ, ಬರೀ ಐದು ನಿಮಿಷದಲ್ಲಿ chutney ಮಾಡ್ಬೋದಲ್ವಾ ರುಚಿಯಾಗಿ. ಈ ಹಳೆ ಕಾಲದಲ್ಲಿ ಅಜ್ಜಿದಿರು ಮಾಡೋರು ಫಟ್ ಅಂತ ಒಲ್ಕಲಲ್ಲಿ ರುಬ್ಬಿಟ್ಟು ಒಗ್ಗರಣೆ ಹಾಕ್ಬಿಡೋರು. ಅದನ್ನೇ ನಿಮ್ಗೆ ಮಾಡೋದು ತೋರಿಸಿದ್ದೀನಿ. ದೋಸೆ, ಇಡ್ಲಿ, ಚಪಾತಿ, ಬಿಸಿ ಬಿಸಿ ಮುದ್ದೆ ಮತ್ತು ರೈಸ್ಗೂ ಸಹ ಚೆನ್ನಾಗಿರುತ್ತೆ. ನೋಡಿ, ನಾನು ಕ್ರಿಸ್ಪಿಯಾಗಿರುವಂಥ ದೋಸೆ ಜೊತೆ ಸರ್ವ್ ಮಾಡ್ತಿದ್ದೀನಿ. ಇಷ್ಟು chutney ಇದ್ದರೆ ಸಾಕು, ಮೂರು ದೋಸೆ ಆರಾಮಾಗಿ ತಿನ್ಬೋದು. ಇಷ್ಟ ಆಯಿತಾ ಫ್ರೆಂಡ್ಸ್? ಖಂಡಿತ ಇಷ್ಟ ಆಗಿರುತ್ತೆ. ಹಾಗಿದ್ರೆ ಇವತ್ತೇ ಟ್ರೈ ಮಾಡಿ ಹೇಗೆ ಬಂತು ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.